ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸಾರ್.
ಸರ್, ಇದೊಂದು ಟಾಟಾ ಏಸ್ ಕಂಟೈನರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
TATA Ace HT.
ಹಾಂ ಹಾಂ.
ಮಾಡಲ್ ಎಷ್ಟಿದು?
ಅದು 2015 ಮ್ಯಾನುಫ್ಯಾಕ್ಚರಿಂಗು. 2016 ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್ಶು, 2 ವರ್ಷ ಪಾಸಿಂಗು, ಒಂದು ವರ್ಷ ಇನ್ಶೂರೆನ್ಸ್ ಮಾಡಿ ಕೊಡ್ತೀನಿ ಸರ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ ಎರಡೂ?
ಹ್ಞೂ.
ಲೋನ್ ಏನಾರು ಆಯ್ತಾಯ್ತು ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಲೋನ್ ಏನಿಲ್ಲ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಇದ್ರ ವೆಹಿಕಲ್ ಇದು?
ಅದು 72 ಏನೋ ಆಗಿದೆ.
HT ಅಲ್ವಾ ಇದು ಟಾಟಾ ಏಸ್?
ಹಾಂ, HT.
Engine condition ಎಲ್ಲ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಇದು ಒಳಗಡೆ ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡ್ಸಿದ್ದೀರಾ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಇದೆಯಾ ಅಂದೆ ಗಾಡಿ?
ಏನಿಲ್ಲ ಸರ್, ಶೋರೂಮಿಂದ ಹೆಂಗಿದೆ ಹಂಗೆ ಐತೆ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ, ಒರಿಜಿನಲ್ ಇದೆ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇದು Bengaluru Wilson Garden.
Bangalore Wilson Garden ಐತಾ?
ಹ್ಞೂ.
ರೇಟ್ ಎಷ್ಟು ಹೇಳ್ತಿದ್ದೀರಾ ಇದು ಕಂಟೈನರ್ಗೆ?
2.80 ಹೇಳ್ತಾ ಇದ್ದೀನಿ ಸರ್.
2,80,000 ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟಿದೆ?
15, 16 ಅದು.
15, 16, 2,50,000ನಾ?
2,80,000.
2,80,000.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ ಅಂದರೆ ಒಂದು 2.70ಕ್ಕೆ ಮಾಡೋಣ ಸರ್.
ಒಂದು 2,70,000 ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಇಂಟ್ರಾನು ಹಾಕಿದ್ದೀನಿ ನೋಡಿ ಸರ್.
ಅದು ನೆಕ್ಸ್ಟ್ ಕೊಡೋರೆ ಡೀಟೇಲ್ಸು.
ಹ್ಞೂ.
ಇದು ನಮ್ಮ ಈ ಟಾಟಾ ಏಸಿಗೆ ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿಕೊಡಿ.
ಆಯ್ತು ಆಯ್ತು, ಮಾಡಿಕೊಡ್ತೀನಿ ಸರ್.